SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಕನ್ನಡದ ಹಿರಿ ಹಿರಿಯ ನಟಿ ಹಾಗೂ ಚತುರ್ಭಾಷಾ ನಟಿ ಬಿ.ಸರೋಜಾದೇವಿ ಇವತ್ತು ಅವರ ಮಲ್ಲೇಶ್ವರದ ಮನೆಯಲ್ಲಿ ಕೊನೆಯ ಉಸಿರನ್ನು ಎಳೆದಿದ್ದಾರೆ. ಅವರಿಗೆ ಇಬ್ಬರು ಮಕ್ಕಳಿದ್ರು. ಕಳೆದ ಕೆಲವು ವರ್ಷ ವರ್ಷಗಳಿಂದ ಸರೋಜಾದೇವಿ ಅವರು ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಒಟ್ಟಾರೆ ಆರೂವರೆ ದಶ ದಶಕಗಳ ಕಾಲ ಅವರು ಚಿತ್ರರಂಗದಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತು ರಿಲೀಸ್ ಆಗಿರುವಂತಹ ಪುನೀತ್ ರಾಜ್ಕುಮಾರ್ ನಟನೆಯ ನಟ ಸಾರ್ವಭೌಮ ಅವರು ನಟಿಸುವ ಕೊನೆಯ ಚಿತ್ರ ಆಗಿದೆ. ಸರೋಜಾದೇವಿ ಅವರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಶ್ರೀಹರ್ಷ ಅವರನ್ನ ವಿವಾಹ ಆಗಿರ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಪತಿ ನಿಧನ ಹೊಂದಿದಾಗ ಹೊಂದಿದ್ದು, ಈಗ ಪತಿ ಶ್ರೀಹರ್ಷ ಸಮಾಧಿ ಪಕ್ಕದಲ್ಲೇ ಸರೋಜಾದೇವಿ ಅವರ ಅಂತ್ಯಕ್ರಿಯೆ ಸಹ ನಡೆಯುತ್ತೆ ಅಂತ ಹೇಳಿ ಆ ಕುಟುಂಬದವರು ಹೇಳಿದ್ದಾರೆ. ಕೊಡಿಗೆಹಳ್ಳಿಯ ತೋಟದಲ್ಲಿ ಒಕ್ಕಲಿಗ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನಡೆಯುತ್ತೆ. ಸರೋಜಾದೇವಿ ಜನಿಸಿದ್ದು ಸಾವಿರದ ಒಂಬೈನೂರ ಮೂವತ್ತೆಂಟು ಜನವರಿ ಏಳು ಚನ್ನಪಟ್ಟಣ ತಾಲ ಚನ್ನಪಟ್ಟಣದ ಹತ್ರ ಇರುವಂತಹ ದಶವಾರ ಗ್ರಾಮದಲ್ಲಿ ಅವರು ಹುಟ್ಟಿರ್ತಾರೆ. ತಂದೆ ಭೈರಪ್ಪ ಅವರು ಪೊಲೀಸ್ ಅಧಿಕಾರಿ ಮತ್ತು ಅವರ ಪ್ರೋತ್ಸಾಹದಿಂದಲೇ ಸರೋಜಾದೇವಿ ಅವರು ನೃತ್ಯವನ್ನು ಕಲ್ತಿರ್ತಾರೆ. ತಾಯಿ ರುದ್ರಮ್ಮ ಹೌಸ್ ವೈಫ್ ಆಗಿರ್ತಾರೆ. ಬಿ.ಸರೋಜಾದೇವಿ ಅವರಿಗೆ ಬಹಳ ಕಟ್ಟುನಿಟ್ಟಿನ ಕಟ್ಟುನಿಟ್ಟಾಗಿ ಅವರು ಸಿನಿಮಾದಲ್ಲಿ ನಟಿಸಿದ್ರು ಸಹ ಸ್ಲೀವ್ಲೆಸ್ ಹಾಕ್ಬಾರ್ದು ಮತ್ತು ಸ್ವಿಮ್ಮಿಂಗ್ ಸೂಟ್ ಹಾಕ್ಬಾರ್ದು ಅನ್ನೋದನ್ನ ಅವ್ರಿಗೆ ಕಟ್ಟುನಿಟ್ಟು ಮಾಡಿರ್ತಾರೆ. ಅದೇ ರೀತಿ ಅವರು ಅವರ ವೃತ್ತಿ ಜೀವನದಲ್ಲಿ ನಡ್ಕೊಂಡು ಬರ್ತಾರೆ. ಇವರು ಚಿತ್ರರಂಗಕ್ಕೆ ಬರೋಕೆ ಮುಖ್ಯವಾಗಿ ಅವರ ತಂದೆಯಿಂದ ಒಂದು ದೊಡ್ಡ ಬೆಂಬಲ ಸಿಕ್ಕಿತ್ತು ಅಂತ ಹೇಳಿ ಬಿ.ಸರೋಜಾದೇವಿ ಅವರು ಅನೇಕ ಬಾರಿ ಆ ಅವರ ತಂದೆ ತಾಯಿನ ನೆನ್ಸ್ಕೊಳ್ಳ ಬೇಕಾದ್ರೆ ಹೇಳ್ತಿರ್ತಾರೆ. ಇನ್ನು ಅವರನ್ನ ಕನ್ನಡದಲ್ಲಿ ಅಭಿನಯ ಸರಸ್ವತಿ ಅಂತ ಕರೆದ್ರೆ ತಮಿಳಿನಲ್ಲಿ ಅವ್ರನ್ನ ಕರಿತಾ ಇದ್ದಿದ್ದು ಕನ್ನಡತು ಪೈಂಗಲಿ, ಅಂದ್ರೆ ಕನ್ನಡದ ಸುಂದರವಾದ ಗಿಳಿ ಅಂತ ಹೇಳಿ ಹೀಗೆ ಅನೇಕ ಉಪನಾಮಗಳಿಂದ ಅವ್ರನ್ನ ಕರಿತಾ ಇದ್ರು. ಮೊದಲ ಸೂಪರ್ ಸ್ಟಾರ್ ಕನ್ನಡದಲ್ಲಿ ಅಂತ ಹೇಳಿ ಬಿ.ಸರೋಜಾದೇವಿ ಅವರನ್ನ ಪರಿಗಣಿಸ್ತಾರೆ. ಕನ್ನಡ, ತಮಿಳು, ತೆಲುಗು, ಹಿಂದಿ ಚಿತ್ರರಂಗದಲ್ಲಿ ಚತುರ್ಭಾಷಾ ತಾರೆಯಾಗಿ ಅವರು ಭಾರತೀಯ ಚಿತ್ರರಂಗದ ಮಹಾನ್ ನಟಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಸುಮಾರು ಎಲ್ಲ ಭಾಷೆಗಳಲ್ಲಿ ಸೇರಿ ಇನ್ನೂರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಕಿತ್ತೂರು ಚೆನ್ನಮ್ಮ ಆ ಅದರಲ್ಲಿ ಅವರು ಅವರ ಪಾತ್ರ ಇವತ್ತಿಗೂ ಸಹ ಶಾಲೆಯಲ್ಲಿ ಮಕ್ಕಳು ಏಕಪಾತ್ರ ಅಭಿನಯದಲ್ಲಿ ಅಭಿನಯಿಸೋದಕ್ಕೆ ಯಾವಾಗ್ಲೂ ಅದೇ ಪಾತ್ರವನ್ನ ಆಯ್ಕೆ ಮಾಡ್ಕೊಳ್ತಾರೆ. ಆ ಮಟ್ಟಕ್ಕೆ ಆ ಪಾತ್ರ ಇವತ್ತಿಗೂ ಅಚ್ಚೊತ್ತಿದೆ. ಇನ್ನು ಬಬ್ರು ವಾಹನದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಜೊತೆಯಾಗಿ ಚಿತ್ರಾಂಗದೆಯಾಗಿ ಒಂದು ಕಾಲ ಬೆಳ್ಳಿ ತೆರೆಯನ್ನ ಬೆಳಗಿದ್ದಾರೆ. ಅದೇ ರೀತಿ ಭಾಗ್ಯವಂತರು ಸಿನಿಮಾದಲ್ಲಿ ಸಹ ಅವರ ಅಭಿನಯವನ್ನ ನೀವು ನೋಡಬಹುದು. ಒಂದು ಆ ಗೃಹಿಣಿಯ ಆ ಗೃಹಿಣಿಯ ಪಾತ್ರವನ್ನ ಅವರು ನಿರ್ವಹಿಸಿರೋದನ್ನ ಅದ್ರ ಅದ್ರಲ್ಲೂ ಸಹ ನಾವು ನೋಡೋಕ್ ಸಿಗ್ತದೆ. ಜೊತೆಗೆ ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ಅತ್ಯಂತ ಯಶಸ್ವಿ ನಟಿಯರಲ್ಲಿ ಒಬ್ರು ಅಂತ ಹೇಳಿ ಹೇಳ್ತಾರೆ. ಅವರೇ ಅನೇಕ ಬಾರಿ ಹೇಳ್ಕೊಂಡಂತೆ ಅವರು ಸ್ವಲ್ಪ ಕಾಣ್ ನೋಡ್ಲಿಕ್ಕೆ ಕಾಣಿಸೋದು ಜೈ ವೈಜಯಂತಿ ಮಾಲಾ ತರ, ನಾನು ವೈಜಯಂತಿ ಮಾಲಾ ಒಂದೇ ತರ ಇದ್ದೀವಿ ಅಂತ ಹೇಳಿ ಸುಮಾರು ಬಾಲಿವುಡ್ ಅಲ್ಲಿ ಹೇಳ್ತಾ ಇದ್ರು ಅಂತ ಹೇಳಿ ಬಿ ಸರೋಜಾದೇವಿ ಅವರು ಅನೇಕ ಸಂದರ್ಶನಗಳಲ್ಲಿ ಹೇಳ್ಕೊಂಡಿರೋದನ್ನ. ವೈಜಯಂತಿ ಮಾಲಾ ಇನ್ನೂ ಇದ್ದಾರೆ, ಅವರು ಸಹ ತಮಿಳವರು, ಅವರು ಬಾಲಿವುಡ್ ಅಲ್ಲಿ ತಮ್ಮ ಛಾಪನ್ನ ಮೂಡಿಸಿ ಇವತ್ತಿಗೆ ತಮಿಳ್ನಾಡಿನಲ್ಲಿ ನೆಲೆಸಿದ್ದಾರೆ. ಇವರು ತಮ್ಮ ಆ ವಯೋಮ ತಮ್ಮ ಸಹ ನಟಿಯಾಗಿರುವಂತಹ ವೈಜಯಂತಿ ಮಾಲಾ ಅವ್ರನ್ನ ಸಾಕಷ್ಟು ಬಾರಿ ನೆನೆಸ್ಕೊಳ್ತಾ ಇದ್ರು. ಇನ್ನು ಹದಿನೇಳನೇ ವಯಸ್ಸಿನಲ್ಲಿ ಅವರನ್ನ ಕನ್ನಡ ಚಿತ್ರರಂಗದ ಆ ಮೊದಲ ಸೂಪರ್ ಸ್ಟಾರ್ ಅಂತ ಹೇಳಿ ಆ ಮಹಾಕವಿ ಕಾಳಿದಾಸ ಸಾವಿರದ ಒಂಬೈನೂರ ಐವತ್ತೈದು ಅಲ್ಲಿ ಅವರಿಗೆ ದೊಡ್ಡ ಅವಕಾಶ ಸಿಗುತ್ತೆ. ಸಾವಿರದ ಒಂಬೈನೂರ ಐವತ್ನಾಲ್ಕಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಇವರು ಅದೇ ಆಸುಪಾಸು ಟೈಮ್ ನಲ್ಲಿ, ಅದಕ್ಕೆ ಮುಂಚೆ ಇವರು ಒಂದು ಇನ್ನೊಂದು ಆ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರವನ್ನು ಸಹ ಮಾಡಿರ್ತಾರೆ. ಪಾಂಡುರಂಗ ಮಹಾತ್ಮ್ಯಂ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅವರು ತೆಲುಗು ಚಿತ್ರರಂಗಕ್ಕೆ ಕಾಲಿಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಅಂತ್ಯದವರೆಗೆ ಹಲವಾರು ಚಿತ್ರ ಯಶಸ್ವಿ ಚಿತ್ರಗಳಲ್ಲಿ ನಟಿಸ್ತಾರೆ. ತಮಿಳು ಚಲನಚಿತ್ರದ ನಾಡೋಡಿ ಮನ್ನನ್ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಎಂ ಜಿ ಆರ್ ಜೊತೆ ನಟಿಸಿದ್ದು, ಅದು ಒಂದು ಅಗ್ರ ನಟಿಯನ್ನಾಗಿ ಅವರನ್ನ ಮಾಡ್ತದೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅವರ ಮದುವೆ ಆದ ಮೇಲೂ ಸಹ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಸುಮಾರು ಎಂಟು ವರ್ಷಗಳ ಕಾಲ ಚಲನಚಿತ್ರದಲ್ಲಿ ಬೇಡಿಕೆಯ ಆ ಮುಖ್ಯವಾಗಿ ತಮಿಳುನಾಡಿನಲ್ಲಿ ಒಂದು ಅಗ್ರ ನಟಿಯಾಗಿ ಮುಂದುವರಿತಾರೆ. ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಸಾವಿರದ ಒಂಬೈನೂರ ಎಂಬತ್ತವರೆಗೆ ತೆಲುಗು ಮತ್ತು ಕನ್ನಡ ಇಂಡಸ್ಟ್ರಿಯಲ್ಲೂ ಸಹ ಆ ಅಗ್ರ ನಟಿಯಾಗಿ ಗುರುತಿಸ್ಕೊಂಡಿರ್ತಾರೆ. ಹೈಗಮ್ ಅಂತ ಹೇಳಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದ ಆರಂಭಿಸಿ ಹಿಂದಿ ಸಿನಿಮಾಗಳಲ್ಲಿ ಅರವತ್ತರ ದಶಕದ ಮಧ್ಯ ಭಾಗದವರೆಗೆ ನಟಿಸ್ತಾರೆ. ಸಾವಿರದ ಒಂಬೈನೂರ ಐವತ್ತೈದರಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ನಡುವಿನ ಇಪ್ಪತ್ತೊಂಬತ್ತು ವರ್ಷಗಳ ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ಕ್ಷಮಿಸಿ ಸಾವ್ ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ಸತತ ನೂರ ಅರವತ್ತೊಂದು ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿರುವ ಆ ಬಿ ಸರೋಜಾದೇವಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಾಲ್ಕನೇ ಅತ್ಯುನ್ನತ ನಾಗರಿಕ ಗೌರವವಾದ ಪದ್ಮಶ್ರೀ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಭಾರತ ಸರ್ಕಾರದಿಂದ ಪದ್ಮಭೂಷಣ ಮೂರನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ ಪಡ್ಕೊಳ್ತಾರೆ. ಹಾಗೆಯೇ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಮತ್ತು ತಮಿಳುನಾಡಿನ ಕಲೈ ಮಾಮಿನಿ ಆ ಪ್ರಶಸ್ತಿಯನ್ನು ಸಹ ಪಡ್ಕೊಂಡಿದ್ದಾರೆ. ಸರೋಜಾದೇವಿ ಅವರು ಬಿ ಬಿ ಸರೋಜಾದೇವಿ ಅಂದ್ರೆ ಬೆಂಗಳೂರು ಅನ್ನೋದನ್ನ ನಾ ಇಲ್ಲಿ ಬಹುತೇಕರು ಗೊತ್ತಿರಲ್ಲ, ನಾನು ಹೇಳ್ ಇದು ಕೆಲವು ಕಡೆ ದಾಖಲಾಗಿದೆ ಬೆಂಗಳೂರು ಅಂತ ಹೇಳಿ. ಬಿ ಅಂದ್ರೆ ಅವರು ಮೈಸೂರು ಸಾಮ್ರಾಜ್ಯದಲ್ಲಿ ಈಗ ಸಾವಿರದ ಒಂಬೈನೂರ ಎಂಬತ್ತೆಂಟು ನಾನೀಗಾಗ್ಲೇ ಹೇಳಿದೆ, ದಶಾವರ ಚನ್ನಪಟ್ಟಣದ ಬಳಿ ಇರುವಂತಹ ದಶಾವರದಲ್ಲಿ ಜನವರಿ ಏಳಕ್ಕೆ ಒಕ್ಕಲಿಗ ಕುಟುಂಬದಲ್ಲಿ ಜನಿಸಿರ್ತಾರೆ. ಸರೋಜಾದೇವಿ ಅವರಿಗೆ ಬಾಲ್ಯದಿಂದನೇ ಲಲಿತಾ ಕಲೆಗಳ ಬಗ್ಗೆ ಆಸಕ್ತಿ ಇರುತ್ತೆ. ತಂದೆ ಭೈರಪ್ಪ ಅವರು ಪೊಲೀಸ್ ಪೊಲೀಸ್ ಆಗಿರ್ತಾರೆ, ಪೊಲೀಸ್ ಅಧಿಕಾರಿ ಮೈಸೂರಿನಲ್ಲಿ. ತಾಯಿ ರುದ್ರಮ್ಮ ಗೃಹಿಣಿ. ಈ ದಂಪತಿಯ ನಾಲ್ಕನೇ ಪುತ್ರಿ ಸರೋಜಾದೇವಿ. ಸರೋಜಾದೇವಿ ನೃತ್ಯ ಕಲಿಯೋದು ತಂದೆಗೆ ಬಹಳ ಇಷ್ಟ ಇರ್ತದೆ, ಒತ್ತಾಸೆಯನ್ನ ಕಟ್ತಾರೆ. ಜೊತೆಗೆ ನಟನೆ ನಟನೆಯನ್ನ ವೃತ್ತಿಯಾಗಿ ತೆಗೆದುಕೊಳ್ಳೋಕೆ ಪ್ರೋತ್ಸಾಹಿಸ್ತಾರೆ. ಅವ್ರನ್ನ ಅವರೇ ಸಹ ತಂದೆ ಇವ್ರನ್ನ ಸ್ಟುಡಿಯೋಗಳಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಹೋಗ್ತಿದ್ರು ಅಂತ ಹೇಳಿ ಒಂದಷ್ಟು ದಾಖಲೆಗಳು ಆಗಿವೆ. ಯುವತಿಯಾಗಿರುವ ಸ ಸರೋಜಾದೇವಿಯನ್ನ ಕರ್ಕೊಂಡು ಆಗಾಗ ಸ್ಟುಡಿಯೋಗಳಿಗೆ ಭೇಟಿ ಕೊಡ್ತಾ ಇದ್ರು. ಮತ್ತೆ ನನಗಾಗ್ಲೇ ಹೇಳ್ದಾಗೆ ಈ ಜುಡಿಗೆ ಆ ತೋಳಿಲ್ಲದ ಬ್ಲೌಸ್ ತೊಡಬಾರ್ದು ಅಂತ ಹೇಳಿ ಅವರ ತಾಯಿ ಅವರಿಗೆ ಒಂದು ಕಟ್ಟುನಿಟ್ಟಿನ ಆಜ್ಞೆ ಮಾಡಿರ್ತಾರೆ. ಇದನ್ನೇ ಅವರು ತಮ್ಮ ವೃತ್ತಿ ಜೀವನದಲ್ಲಿ ಆ ಅನುಸರಿಸ್ತಾರೆ. ಹತ್ ಹದಿಮೂರನೇ ವಯಸ್ಸಿನಲ್ಲಿ ಇವ್ರಿಗೆ ಒಂದು ಸಮಾರಂಭದಲ್ಲಿ ಸರೋಜಾದೇವಿ ಹಾಡ್ತಾ ಇರುವಾಗ ಅದನ್ನ ಕಂಡು ಬಿ ಆರ್ ಕೃಷ್ಣಮೂರ್ತಿ ಅವರು ಚಿತ್ರವನ್ನ ಪ್ರಸ್ತಾಪ ಮಾಡಿದಾಗ ಸರೋಜ ಸರೋಜಾದೇವಿ ಅದನ್ನ ಬೇಡ ಅಂತ ನಿರಾಕರಿಸಿರ್ತಾರೆ. ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಆ ಇವರ ಜೊತೆ ಬಿ ಸರೋಜಾದೇವಿ ನಟಿಸಿದ್ದು. ತೆಲುಗಿನಲ್ಲಿ A Nageswara Rao, N T R ಅವರಿಗೂ ತೆರೆ ಮೇಲೆ ಜೊತೆ ಆಗ್ತಾರೆ. ತಮಿಳಿನಲ್ಲಿ ಜೆಮಿನಿ ಗಣೇಶನ್, ಶಿವಾಜಿ ಗಣೇಶನ್ ಜೊತೆಗೆ ಇಪ್ಪತ್ತೆರಡು ಹಿಟ್ ಚಿತ್ರಗಳಲ್ಲಿ ಎಂ ಜಿ ಆರ್ ಜೊತೆ ಇಪ್ಪತ್ತಾರು ಹಿಟ್ ಸಿನಿಮಾಗಳನ್ನ ಕೊಟ್ಟಿರ್ತಾರೆ. ಹಿಂದಿಯಲ್ಲಿ ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಶಮ್ಮಿ ಕಪೂರ್, ಸುನೀಲ್ ದತ್ ಅವರ ಜೊತೆ ಬಿ ಸರೋಜಾದೇವಿ ಚತುರ್ಭಾಷಾ ತಾರೆಯಾಗಿ ತಮ್ಮ ಒಂದು ಕಲಾಯಾನವನ್ನ ಮಾಡಿದ್ದಾರೆ. ಇನ್ನು ಇವರಿಗೆ ಬಂದಿರುವ ಪ್ರಶಸ್ತಿಗಳು ಯಾವ್ಯಾವ್ದಂತ ನೋಡೋದಾದ್ರೆ, ಎರಡ್ ಸಾವಿರದ ಎಂಟರಲ್ಲಿ ಭಾರತದ ಅರವತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಜೀವಮಾನ ಸಾಧನೆಗಾಗಿ ಅಂದಿನ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಅವರಿಗೆ ಗೌರವ ಪ್ರಶಸ್ತಿಯನ್ನ ನೀಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪದ್ಮಭೂಷಣ, ಅರವತ್ತೊಂಬತ್ತರಲ್ಲಿ ಪದ್ಮಶ್ರೀ, ಎರಡ್ ಸಾವಿರದ ಒಂಬತ್ತರಲ್ಲಿ ತಮಿಳುನಾಡು ಸರ್ಕಾರದಿಂದ ಕಲೈ ಮಾಮಿಣಿ ಜೀವಮಾನ ಸಾಧನೆಗೆ ಪ್ರಶಸ್ತಿ ಬಂದಿದೆ. ಎರಡ್ ಸಾವಿರದ ಒಂಬತ್ತು ಕರ್ನಾಟಕ ಸರ್ಕಾರದಿಂದ ಡಾಕ್ಟರ್ ರಾಜ್ಕುಮಾರ್ ಜೀವಮಾನ ಪ್ರಶಸ್ತಿಯನ್ನ ಕೊಡಲಾಗಿದೆ. ಎರಡ್ ಸಾವಿರದ ಒಂಬತ್ತ ಎರಡನೇ ಬಾರಿಗೆ ಇದರಲ್ಲಿ ಆಂಧ್ರ ಪ್ರದೇಶದಲ್ಲಿ ಎನ್ ಟಿ ಆರ್ ರಾಷ್ಟ್ರೀಯ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಇನ್ನು ಆಂಧ್ರ ಪ್ರದೇಶ ಸರ್ಕಾರದಿಂದ ಎನ್ ಟಿ ಆರ್ ರಾಷ್ಟ್ರ ಪ್ರಶಸ್ತಿ ಈಗಾಗಲೇ ನಾನು ಹೇಳಿದೆ. ತಮಿಳುನಾಡು ಸರ್ಕಾರದಿಂದ ಎಂ ಜಿ ಆರ್ ಪ್ರಶಸ್ತಿ, ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕರ್ನಾಟಕ ರಾಜ್ಯದಿಂದ ಅಭಿನಂದ ಅಭಿನಂದನ ಕಾಂಚನ ಮಾಲಾ ಪ್ರಶಸ್ತಿ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕುಲವಿಳಕ್ಕು ಚಿತ್ರಕ್ಕೆ ಅತ್ಯುತ್ತಮ ನಟಿಯಾಗಿ ತಮಿಳುನಾಡ ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕರ್ನಾಟಕದಿಂದ ಅಭಿನಯ ಸರಸ್ವತಿ ಗೌರವ ಇತರ ಪ್ರಶಸ್ತಿಗಳು, ಸ ಎರಡ್ ಸಾವಿರದ ಒಂಬತ್ತರಲ್ಲಿ ನಾಟ್ಯ ಕಲಾಧರ್ ಪ್ರಶಸ್ತಿ ತಮಿಳು ಸಿನಿಮಾ ಭರತ್ ಆ ಇನ್ನು ಎರಡ್ ಸಾವಿರದ ಏಳರಲ್ಲಿ ಕರ್ನಾಟಕ ತೆಲುಗು ಅಕಾಡೆಮಿಯಿಂದ ಗಮನಾರ್ಹ ಸಾಧನೆಗಾಗಿ ಎನ್ ಟಿ ಆರ್ ಪ್ರಶಸ್ತಿ, ಎರಡ್ ಸಾವಿರದ ಏಳರಲ್ಲಿ ಚಾರಿಟಬಲ್ ಟ್ರಸ್ಟ್ ಮತ್ತು ರೋಟರಿ ಕ್ಲಬ್ ಆಫ್ ಚೆನ್ನೈನಿಂದ ರೋಟರಿ ಶಿವಾಜಿ ಪ್ರಶಸ್ತಿ, ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಎರಡ್ ಸಾವಿರದ ಆರರಲ್ಲಿ, ಎರಡ್ ಸಾವಿರದ ಆರರಲ್ಲಿ ತಮಿಳು ರಂಗ ಚಿತ್ರರಂಗಕ್ಕೆ ಕೊಡುಗೆ ನೀಡಿದ ನೀಡಿರೋದಕ್ಕಾಗಿ ವಿಜಯ್ ಪ್ರಶಸ್ತಿ, ಎರಡ್ ಸಾವಿರದ ಮೂರರಲ್ಲಿ ಸರ್ವಾಂಗೀಣ ಸಾಧನೆಗಾಗಿ ದಿನಕರ್ ಪ್ರಶಸ್ತಿ, ಎರಡ್ ಸಾವಿರದ ಒಂಬೈನೂರ ತೊಂಬತ್ತೇಳು ಚೆನ್ನೈನಲ್ಲಿ ಸಿನಿಮಾ ಎಕ್ಸ್ಪ್ರೆಸ್ ನಿಂದ ಜೀವಮಾನ ಪ್ರಶಸ್ತಿಗಳು ಪಡೆದುಕೊಂಡಿದ್ದಾರೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಫಿಲಂ ಫೇರ್ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಎರಡ್ ಸಾವಿರದ ಹತ್ತರಲ್ಲಿ ಭಾರತೀಯ ವಿದ್ಯಾಭವನ ಪದ್ಮಭೂಷಣ ಬಿ ಸರೋಜಾದೇವಿ ರಾಷ್ಟ್ರೀಯ ಪ್ರಶಸ್ತಿ, ಪ್ರತಿ ವರ್ಷ ಪ್ರದರ್ಶನ ಕಲೆಯ ಕಲಾವಿದರನ್ನ ಗೌರವಿಸುವ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ಸ್ಥಾಪಿಸಿದೆ. ಕೆ ಜೆ ಯೇಸುದಾಸ್, ವೈಜಯಂತಿಮಾಲಾ, ಅಂಜಲಿ ದೇವಿ, ಅಂಬರೀಶ್, ಜಯಂತಿ ಮತ್ತಿತರರು ಈ ಪ್ರಶಸ್ತಿಯನ್ನ ಗಳಿಸಿದ್ರು. ಬಿ ಸರೋಜಾದೇವಿ ಅವರ ಸಾಧನೆ ಸುಮಾರು ಸುದೀರ್ಘವಾದದ್ದು, ಸಾವಿರದ ಒಂಬೈನೂರ ಐವತ್ ಮೂರರಿಂದ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಅದನ್ನ ಒಂದು ಅರ್ಧ ಗಂಟೆಯಲ್ಲಿ ಹೇಳೋಕೆ ಸಾಧ್ಯವಿಲ್ಲ, ಆದ್ರೂ ಸಹ ಒಂದು ಸಂಕ್ಷಿಪ್ತ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಇದುವರೆಗೂ ಅವರು ತುಂಬು ಜೀವನವನ್ನ ಮಾಡಿದ್ದಾರೆ. ಅವರ ಆ ಏನು ಕೆರಿಯರ್ ಗ್ರಾಫ್ ಸಹ ಬಹಳ ಚೆನ್ನಾಗಿದೆ. ಡಾಕ್ಟರ್ ರಾಜ್ ಒಳಗೊಂಡಂತೆ ದಕ್ಷಿಣ ಭಾರತದ ಎಲ್ಲ ದಿಗ್ಗಜ ನಟರ ಜೊತೆ ನಟನೆಯನ್ನ ಮಾಡಿದ್ದಾರೆ. ಜೊತೆಗೆ ಒಂದು ಕುಟುಂಬದಲ್ಲಿ ಅವ್ರಿಗೆ ಆ ನಟಿಯ ಆದ್ರೂ ಸಹ ಒಂದು ಚೌಕಟ್ಟನ್ನ ಹಾಕಿದ್ರು, ಈ ಲೈನ್ ಅನ್ನ ದಾಟ್ಬಾರ್ದು ಅಂತ. ಆ ಆ ಈ ಆ ಹಿನ್ನೆಲೆಯಲ್ಲೇ ಸಹ ತಮ್ಮ ನಟನೆಯನ್ನ ಮಾಡ್ತಾ ಅತಿ ಮೇರು ಮೇರು ನಟಿಯಾಗಿ ಗುರುತಿಸ್ಕೊಂಡು ಸಾಧನೆಯನ್ನ ಮಾಡಿದ್ದಾರೆ. ಇನ್ನು ಅವರು ಕನ್ನಡದಲ್ಲಿ ಎಷ್ಟು ಅವರು ಅಣ್ಣ ತಂಗಿ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಅದ್ರಲ್ಲಿ ರಾಜ್ಕುಮಾರ್ ಜೊತೆ ಅವ್ರದ್ದು ಆಕ್ಟಿಂಗ್ ಬರುತ್ತೆ. ಗ್ರಾಮ್ಯ ಭಾಷೆ, ಆ ಗ್ರಾಮ್ಯ ಭಾಷೆಯನ್ನ ಅವರು ಅಷ್ಟು ಆ ಸುಲಲಿತವಾಗಿ ಮಾತನಾಡೋಕೆ ಯಾಕೆ ಸಾಧ್ಯವಾಗುತ್ತಂತೆ ಅಂದ್ರೆ, ಅವರು ದಶವರ ಗ್ರಾಮ ಚನ್ನಪಟ್ಟಣದ ಬಳಿ ಆ ಗ್ರಾಮದಲ್ಲಿ ಜನಿಸಿರೋದ್ರಿಂದ ಅವ್ರಿಗೆ ಆ ಕುಟುಂಬದ ಒಂದು ಕನೆಕ್ಟಿವಿಟಿ, ಆ ಗ್ರಾಮೀಣ ಹಿನ್ನೆಲೆ ಇರುವುದರಿಂದ ಆ ಭಾಷೆಯನ್ನ ಮಾತನಾಡೋಕೆ ಸಾಧ್ಯ ಆಗಿದೆ. ಆ ಆ ರೀತಿ ಅವರು ಯಾವುದೇ ಪಾತ್ರಕ್ಕೂ ಸಹ ನೀರನ್ನ ಯಾವುದೇ ಪಾತ್ರೆಗೆ ಹಾಕಿದ್ರೆ ಹೇಗೆ ಬದಲಾಗ್ತಾ ಇತ್ತಲ್ಲ, ಆ ರೀತಿ ಬದಲಾಗಿದ್ದಾರೆ. ಇನ್ನು ಕಿತ್ತೂರು ಚೆನ್ನಮ್ಮ ಸಹ ಅವರ ಅಭಿನಯವನ್ನ ಸಾಬೀತು ಪಡಿಸುವಂತಹ ಐತಿಹಾಸಿಕ ಚಿತ್ರ. ಈ ಎಲ್ಲಿ ಬ್ರಿಟಿಷ್ ಅಧಿಕಾರಿಗಳ ದಬ್ಬಾಳಿಕೆಯನ್ನ ಇವತ್ತಿಗೂ ಸಹ ನಮ್ಮ ಯುವ ಜನತೆ ನೆನಪಿಟ್ಕೊಳ್ಳುವಂತಹ ಪಾತ್ರಗಳನ್ನ ಹೇಗೆ ಡಾಕ್ಟರ್ ರಾಜ್ಕುಮಾರ್ ಒಬ್ಬ ರಾಜ ಅಂದ್ರೆ ಹೇಗಿರ್ತಾನೆ, ಒಬ್ಬ ಕೃಷ್ಣದೇವರಾಯ ಹೇಗಿರ್ತಾನೆ, ಒಬ್ಬ ಕದಂಬ ಚಕ್ರವರ್ತಿ ಹೇಗಿರ್ತಾನೆ ಅನ್ನೋದನ್ನ ಸಾಬೀತುಪಡಿಸಿದ್ರಲ್ಲ, ಆ ರೀತಿ ಇವರು ಈ ಕಿತ್ತೂರು ಚೆನ್ನಮ್ಮನ ಪಾತ್ರದಲ್ಲಿ ಆ ವಿಲೀನ ಆಗ್ಬಿಟ್ಟಿದ್ದಾರೆ. ಇನ್ನು ಆ ಕನ್ನಡದ ಮೊದಲ ವರ್ಣಮಯ ಚಿತ್ರ ಅಮರ ಶಿಲ್ಪಿ ಜ ಜಕಣಾಚಾರಿ, ಇದ್ರಲ್ಲಿ ಅವರಿಗೆ ಜೊತೆಯಾಗಿರೋರು ಕಲ್ಯಾಣ್ ಕುಮಾರ್. ಅವರ ಜೊತೆ ಇವರು ನಾಯಕಿಯಾಗಿ ಸಿನಿಮಾದಲ್ಲಿ ಒಂದು ದಾಖಲೆ ಮಾಡಿರೋದು ಸಹ ಆ ಅಚ್ಚ ಅಚ್ಚಳಿಯದೆ ಉಳಿಯುತ್ತೆ. ಇನ್ನು ಮಲ್ಲವನ ಮಲ್ಲಮ್ಮನ ಪವಾಡ, ಅದು ಸಹ ಅದು ಒಂದು ದಾಖಲೆಯನ್ನ ಸೃಷ್ಟಿಸಿರುವಂತಹ ಚಿತ್ರ. ಭಾಗ್ಯವಂತರು, ಬಬ್ರು ವಾಹನ, ಶ್ರೀಕೃಷ್ಣ ರುಕ್ಮಿಣಿ, ಸತ್ಯಭಾಮ, ಲಕ್ಷ್ಮೀ ಸರಸ್ವತಿ, ಕಥಾ ಸಂಗಮ, ಇಷ್ಟೊಂದು ಒಳ್ಳೊಳ್ಳೆ ಸದಭಿರುಚಿಯ ಚಿತ್ರಗಳನ್ನು ಅಭಿನಯಿಸುವ ಸದವಕಾಶ ಅವರೇ ಹೇಳುವಂತಹ ಆ ಅವಕಾಶ ನಾವು ಪ್ರಯತ್ನ ಅಷ್ಟೇ ಪಡ್ಬಹುದು, ಅವಕಾಶ ಅದೃಷ್ಟ ಎಲ್ಲ ದೇವ್ರು ಕೊಡ್ತಾರೆ ಅಂತ ಸರೋಜಾದೇವಿ ಯಾವಾಗ್ಲೂ ಹೇಳ್ತಿರ್ತಾರೆ, ಹೇಳ್ತಿದ್ರು. ಅವರನ್ನು ತಮಿಳು ರಂಗದ ನಟಿ ಅಂತ ಎಷ್ಟೋ ಜನ ತಿಳ್ಕೊಂಡಿರ್ತಾರೆ. ಆದ್ರೆ ಅವರು ತಮಿಳು ತಮಿಳರು ಅವರನ್ನ ಕನ್ನಡದ ಪೈಂಗಿಳಿ, ಕನ್ನಡದ ಸುಂದರ ಗಿಳಿ ಅಂತ ಹೇಳಿ ಕರಿತಿ ಕರೀತಾರೆ. ಕನ್ನಡದಿಂದ ತಮಿಳ್ನಾಡಿಗೆ ಸಾಧನೆ ಮಾಡಿರೋರು ಸಾಕಷ್ಟು ಜನ ಇದ್ದಾರೆ. ಅದ್ರಲ್ಲಿ ಎಂ ಜಿ ಆರ್ ಜೋ ಜೋಡಿಯಾಗಿ ತಮಿಳು ರಂಗ ಚಿತ್ರರಂಗದ ಸಾಮ್ರಾಜ್ಞಿಯಾಗಿ ಇವತ್ತೇನು ಚಿತ್ರರಂಗದಲ್ಲಿ ಇನ್ನು ಆ ಈ ಊರಷ್ಟು ದೊಡ್ಡ ಮಟ್ಟದಲ್ಲಿ ಇನ್ನು ಯಾರು ಸಾಧನೆ ಮಾಡ್ಲಿಕ್ಕಾಗಿಲ್ಲ, ಬೇರೆ ಭಾಷೆಗಳಿಗೆ ಹೋದ್ರುನು ಸಹ. ಆದ್ರೆ ಬೆರಳೆಣಿಕೆ ಸಿನಿಮಾದಲ್ಲಿ ಮಾತನಾಡ ಮಾಡಿರುವಾಗ್ಲೇ ಅವರು ಸಾಕಷ್ಟು ಸ್ಟಾರ್ ತರ ಮೆರಿತಾ ಇರ್ತಾರೆ. ಆದ್ರೆ ಇವರು ಇಷ್ಟೊಂದು ಸಾಧನೆ ಮಾಡಿದ್ದಾರೆ, ಆದ್ರೂ ಕನ್ನಡಕ್ಕೆ ವಾಪಸ್ ಬಂದು ಬೆಂಗಳೂರಿನಲ್ಲೇ ನೆಲೆಸಿದ್ರು, ಮಲ್ಲೇಶ್ವರದಲ್ಲಿ. ಸುಮಾರು ಇನ್ನೂರು ಚಿತ್ರಗಳಲ್ಲಿ ಅವರು ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ಅವರ ಮದ್ವೆ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮದ್ವೆ ಆದ್ಮೇಲೆ ನಂತರ ಅರವತ್ತ ಎಪ್ಪತ್ನಾಲ್ಕರವರೆಗೂ ಹೀರೋಯಿನ್ ಆಗಿ ಮುಂದುವರಿಯ ಕಾರಣ ಅವ್ರು ಹೇಳೋದು, ಅವರ ಸಾಯರಾ ಬಾನುಗೆ ದಿಲೀಪ್ ಕುಮಾರ್ ಸಿನಿಮಾದಲ್ಲಿ ನಟಿಸೋದು ನಿಲ್ಲಿಸ್ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳಿ ರಾಜೇಶ್ ಖನ್ನಾ ಹೇಳಿರೋದನ್ನ ನನ್ನ ಪತಿಗೆ ಹೇಳಿದ್ರು ಶ್ರೀಹರ್ಷಗೆ. ಶ್ರೀಹರ್ಷ ಅದನ್ನ ನನಗೂ ಸಹ ನಿಲ್ಲಿಸ್ಬೇಡ ಅಂತಾನೆ ಹೇಳಿದ್ರು ಅಂತ ಹೇಳಿ ಸರೋಜಾದೇವಿ ಅನೇಕ ನೆನಪಿನಲ್ಲಿ ದಾಖಲಿಸಿದ್ದಾರೆ. ಅವ್ರಿಗೆ ಇನ್ನು ಇದಲ್ಲದೆ ಅವರು ತಮಿಳ್ನಾಡಿನಲ್ಲಿ ಆ ಕಾಲದಲ್ಲಿ ಎಂ ಜಿ ಆರ್, ಶಿವಾಜಿ ಗಣೇಶನ್ ಇಂತಹ ಜನಪ್ರಿಯ ನಟರೊಂದಿಗೆ ಯಾರಾದ್ರೂ ನಾಯಕಿ ಯಾರು ಅಂತ ಅಂದ್ರೆ ಅವರು ಬಿ ಸರೋಜಾದೇವಿ ಅಂದ್ರೆ ಅವರು ಆದ್ಯತೆ ಮೇರೆಗೆ ಈ ನಟರು ನಟಿಸ್ತಾ ಇದ್ರು. ಆಲಯ ಮಣಿ, ಪಾಲುಂ ಪಳಮುಂ, ಪುದಿಯ ಪುರೈ ಪುರೈವೆ ಪುರೈವಿ ಸೇರಿದಂತೆ ಇಪ್ಪತ್ತೆರಡು ಚಿತ್ರಗಳಲ್ಲಿ ಇವರು ತಮಿಳಿನಲ್ಲಿ ಅವ್ರ ಜೊತೆ ನಟಿಸಿದ್ದಾರೆ. ತೆಲುಗಿನಲ್ಲೂ ಸಹ ಈಗಾಗ್ಲೇ ನಾನು ಹೇಳಿದಾಗೆ ಎನ್ ಟಿ ಆರ್ ನಾಗೇಶ್ವರ ರಾವ್ ಅವರೊಂದಿಗೆ ನಟಿಸಿದ್ದಾರೆ. ಈಗ ಈಗ ಏನು ಈಗ ಬಾಲಿವುಡ್ಗೆ ಈಗ ಹೋಗ್ತಿದೀವಿ, ಈಗಾಗ್ಲೇ ನಾವೇ ಸ್ಥಾಪಿಸ್ಬಿಟ್ ಸ್ಥಾಪನೆ ಆಗಿದೀವಿ ಅಂತ ಹೇಳಿ ರಶ್ಮಿಕಾ ಮಂದಣ್ಣ, ದೀಪಿಕಾ ಪಡುಕೋಣೆ ಈಗ ಹೋಗಿರ್ಬೋದು. ಆದ್ರೆ ಇವರೆಲ್ಲರಿಗೂ ಮೊದ್ಲೇ ಪರಂಪರೆಯನ್ನ ಸೃಷ್ಟಿಸಿದವರು ಯಾರು ಒಂದು ಕನ್ನಡ ಚಿತ್ರರಂಗದಲ್ಲಿ ಅಂತ ಹೇಳಿದಾಗ ಬಿ ಸರೋಜಾದೇವಿ ಅವರು. ಆ ನಾವು ಮೂಲವನ್ನ ನೋಡ್ಬೇಕಾಗ್ತದೆ.
ಇನ್ನು ಅವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ನಟಿಸಿದ್ರು ಅಂತ ಹೇಳ್ದೆ. ಆ ಅಲ್ಲಿ ನಟಿಸಿದ್ದು ಯಾವ್ದು ಸಿನಿಮಾ ಅಂತ ಹೇಳಿದ್ರೆ ಶ್ರೀರಾಮ್ ಪೂಜಾ. ಅವರು ಬೆಂಗಳೂರಿನ ಸೆಂಟ್ ತೆರೆಸಾ ಶಾಲೆಯಲ್ಲಿ ಓದ್ತಿರ್ತಾರೆ. ಇನ್ನು ಅವರಿಗೆ ಆ ಶಾ ಆ ಸಿನಿಮಾದಲ್ಲಿ ಒಂದು ಪುಟ್ಟ ಪಾತ್ರವನ್ನ ಕೊಟ್ಟಿರ್ತಾರೆ. ಮೇಕಪ್ ಸುಬ್ಬಣ್ಣ ಅಂತ ಅವರ ಜೊತೆ ಹಾಸ್ಯ ಪಾತ್ರದಲ್ಲಿ ಇವರು ನಟಿಸುವಂತಹ ಆ ಪಾತ್ರ ಅದಾಗಿತ್ತು. ಸರೋಜಾದೇವಿಯವರು ಅದ್ರಲ್ಲಿ ಕಾಣಿಸ್ಕೋತಾರೆ. ಅದೇ ಅವರ ಮೊದಲ ಸಿನಿಮಾ. ಅಂದಿನ ಜನಪ್ರಿಯ ನಾಟಕ ನಾಯಕ ಯಾರಾದ್ರು ಆಗ ಹೊನ್ನಪ್ಪ ಭಾಗವತರ ಅವರು ಮಹಾಕವಿ ಕಾಳಿದಾಸ ಅನ್ನೋ ಒಂದು ಸಿನಿಮಾವನ್ನ ನಟಿಸ್ ಆ ನಿರ್ಮಿಸ್ಬೇಕು ಅಂತ ರೆಡಿಯಾಗಿರ್ತಾರೆ. ಚಿತ್ರದ ಸಂಪೂರ್ಣ ಹೊಣೆಯನ್ನ ಪೂರಾ ಸೀತಾರಾಮ ಶಾಸ್ತ್ರಿ ಚಿತ್ರ ಸಾಹಿತಿ ಅವರಿಗೆ ವಹಿಸಿರ್ತಾರೆ. ನಾಯಕಿ ಹುಡುಕಾಟದಲ್ಲಿ ಭಾಗವತರು ಇದ್ದಾಗ ಈ ಬಿ ಸರೋಜಾದೇವಿ ಹೆಸರನ್ನ ಅಂದಿನ ಮೇಕಪ್ ಸುಬ್ಬಣ್ಣ ಸೂಚಿಸಿರ್ತಾರೆ. ಮೈಸೂರಿನ ನವಜ್ಯೋತಿ ಸ್ಟುಡಿಯೋದಲ್ಲಿ ಸರೋಜ ಸರೋಜಾದೇವಿಯನ್ನ ಕುರಾಸಿ ಮತ್ತು ಹೊನ್ನಪ್ಪ ಭಾಗವತರ ಭೇಟಿಯಾಗಿ ಮೊದಲ ನೋಟದಲ್ಲಿ ಅವ್ರಿಗೆ ಯಾಕೋ ಇಷ್ಟ ಆಗಿರಲ್ಲ. ಆದ್ರೆ ಹಠ ಬಿಡದೆ ಇರುವಂತಹ ಸುಬ್ಬಣ್ಣ ದೇವಸ್ಥಾನದಲ್ಲಿ ಭಾಗವತರ್ ಮತ್ತು ಪುರಾ ಸೀತಾರಾಮ್ ಶಾಸ್ತ್ರಿ ಅವರನ್ನ ಮತ್ತೆ ಭೇಟಿಯಾಗಿ ಆ ಭೇಟಿಯಾಗಿ ಅವರನ್ನ ಮತ್ತೊಮ್ಮೆ ಮುಖಾಮುಖಿ ಮಾಡಿಸ್ತಾರೆ ಬಿ ಸರೋಜಾದೇವಿ ಅವರಿಗೆ. ಸಂದರ್ಶನ ಸಂದರ್ಶನದ ನಂತರ ಕುರಾ ಸೀತಾರಾಮ್ ಶಾಸ್ತ್ರಿ ಅವರಿಗೆ ಸರೋಜಾದೇವಿ ಬಗ್ಗೆ ಒಂದ್ ರೀತಿ ಭರವಸೆ ಮೂಡುತ್ತಂತೆ. ಈ ಹುಡುಗಿಗೆ ಭವಿಷ್ಯ ಇದೆ ಅಂತ ಅವತ್ತೆ ಹೇಳಿರ್ತಾರೆ. ಮಹಾಕವಿ ಕಾಳಿದಾಸ ಮೂಲಕ ಬಿ ಸರೋಜಾದೇವಿ ನಾಯಕಿ ಆಗ್ತಾರೆ. ಅಭಿನಯ, ಸಂಭಾಷಣೆಯಲ್ಲಿನ ಉಚ್ಚಾರ, ಶಬ್ದದ ಏರಿಳಿತ, ಹೀಗೆ ಅಭಿನಯದ ಎಲ್ಲ ಸೂಕ್ಷ್ಮಗಳನ್ನ ಕುರಾ ಸೀತಾರಾಮ್ ಶಾಸ್ತ್ರಿ ಅವರು ಬಿ ಸರೋಜಾದೇವಿಗೆ ಅವತ್ತು ಪಾಠ ಮಾಡಿರ್ತಾರೆ. ಇದನ್ನ ಸರೋಜಾದೇವಿ ಆಗಾಗ ಜ್ಞಾಪಿಸ್ಕೊಳ್ತಿದ್ರು. ಇದರಿಂದಾಗಿಯೇ ಅಣ್ಣ ತಂಗಿ ಸಿನಿಮಾದಲ್ಲಿ ಬಿ ಸರೋಜಾದೇವಿ ಅವರಿಗೆ ಉತ್ಕೃಷ್ಟ ಅಭಿನಯ ನೀಡೋಕೆ ಸಾಧ್ಯ ಆಗಿದೆ. ಕಾಳಿದಾಸದ ನಂತರ ಹೊನ್ನಪ್ಪ ಭಾಗವತರ ಅವರ ಮುಂದಿನ ಚಿತ್ರ ಪಂಚರತ್ನ, ಆ ಅದರಲ್ಲೂ ಸಹ ಇವರೇ ನಾಯಕಿ ಆಗ್ತಾರೆ. ಕೋಕಿಲವಾಣಿ, ಚಿಂತಾಮಣಿ, ರತ್ನಗಿರಿ ರಹಸ್ಯ, ಸಾವಿರದ ಒಂಬೈನೂರ ಐವತ್ತೇಳರ ಕಚ ದೇವಯಾನಿ, ಹೀಗೆ ಸಾಲು ಸಾಲು ಚಿತ್ರಗಳು ಅವರು. ಈ ಕಚ ದೇವಯಾನಿಗೆ ಇವರು ಚೆನ್ನೈನಲ್ಲಿ ಶೂಟ್ ಮಾಡುವಾಗ್ಲೇ ಇವರನ್ನ ಆ ಮದ್ರಾಸಿನ ನ್ಯೂಟೋನ್ ಸ್ಟುಡಿಯೋದಲ್ಲಿ ಆ ಕಚಾ ದೇವಯಾನಿ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಚಿತ್ರೀಕರಣ ಆಗ್ತಾ ಇರುತ್ತೆ. ಕೆ ಎಸ್ ಅಶ್ವಥ್ ಅವರ ಈ ಚಿತ್ರದ ನಾಯಕರಾಗಿರ್ತಾರೆ. ಎಂ ಜಿ ಆರ್ ಅವರು ಚಿತ್ರಣ ಚಿತ್ರೀಕರಣ ನಡೀತಿರುವ ಸೆಟ್ಗೆ ಹೋಗ್ತಾರೆ. ಅಲ್ಲಿ ಮೊದಲ ಬಾರಿಗೆ ಸರೋಜಾದೇವಿ ಅವರನ್ನ ಪರಿಚಯ ಮಾಡ್ಕೊಳ್ತಾರೆ. ತಮ್ಮ ಮುಂದಿನ ಚಿತ್ರಕ್ಕೆ ನಾಯಕಿ ಸರೋಜಾದೇವಿ ಅವರನ್ನ ಆ ಹಾಗೆ ಆಯ್ಕೆ ಮಾಡ್ಕೊಳ್ತಾರೆ. ಅವರಿಬ್ರು ನಾಯಕ ನಾಯಕಿಯಾಗಿ ನಟಿಸಿದ ಇದೇ ನಾಡೋಡಿ ಮನ್ನನ್ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಭರ್ಜರಿ ಯಶಸ್ಸನ್ನ ಗಳಿಸಿದೆ. ಈ ಜೋಡಿ ತಮಿಳು ರಸಿಕರ ಮನವನ್ನ ಗೆಲ್ಲುತ್ತೆ. ಇನ್ನು ಸರೋಜಾ ಅನ್ನೋ ಹೆಸರಿಗೂ ಈ ತಮಿಳುನಾಡಿಗೂ ಒಂದು ವಿಶೇಷವಾದ ಪ್ರೇಕ್ಷಕರಿಗೆ ಒಂದು ನಂಟು ಆ ಇರುತ್ತೆ. ಏನಂದ್ರೆ ಅಲ್ಲಿ ಈ ಹೆಸರಿನವ್ರಿಗೆ ಬಹಳ ಮರ್ಯಾದೆ ಇರುತ್ತೆ. ಆ ಏನಂದ್ರೆ ನಮ್ಮ ಮನೆಯಲ್ಲೂ ಒಬ್ಳು ಸರೋಜಾ ಇರಬಾರ್ದೆ ಅನ್ನೋ ಹಂಬಲ ನಲ್ವತ್ತರ ದಶಕದಲ್ಲಿ ಮಧ್ಯಮ ವರ್ಗದ ಜನರ ಆಕಾಂಕ್ಷೆ ಆಗಿರುತ್ತೆ. ಅದಕ್ಕೊಂದು ಕಾರಣ ಏನಂದ್ರೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಕೆ ಸುಬ್ರಹ್ಮಣ್ಯಂ ಅನ್ನೋರು ಸೃಜನಶೀಲ ನಿರ್ದೇಶಕ ಬಾಲ ಯೋಗಿನಿ ಅನ್ನೋ ಒಂದು ಸಿನಿಮಾನ ಮಾಡಿರ್ತಾರೆ. ಆ ಸಿನಿಮಾದಲ್ಲಿ ಆ ಬಾಲ ಯೋಗಿನಿ ಪಾತ್ರ ಮಾಡಿರುವಂತಹ ಹುಡುಗಿಯ ಹೆಸರು, ಆರು ವರ್ಷದ ಹುಡುಗಿಯ ಹೆಸರು ಸರೋಜಾ ಆಗಿರುತ್ತೆ. ಆಮೇಲೆ ಆ ಮನೋಜ್ಞ ಅಭಿನಯಕ್ಕೆ ಒಳಗಾಗಿ ಜನ ಆ ಬಾಲಯೋಗಿನಿ ಪಾತ್ರದ ಆ ಸರೋಜಾ ಮನೆ ಮನೆ ಮಾತಾಗ್ತಾಳೆ. ತನಗೆ ಜನರಿಗೆ ಆ ಹೆಸರಿನ ಮೋಹ ಎಷ್ಟಿತ್ತಂದ್ರೆ ಈ ಸಮಯದಲ್ಲಿ ಹುಟ್ಟಿದ ಸಾವಿರಾರು ಮಕ್ಕಳಿಗೆ ಸರೋಜಾನ ಹೆಸರಿಡ್ತಾರೆ, ಮನೆಗಳಿಗೆ ಆ ಹೆಸರನ್ನ ಇಡ್ತಾರೆ, ಕಂಪ್ನಿಗಳು ಶುರುವಾಗ್ತವೆ, ಸೋಪು, ಪೇಸ್ಟು, ಟೀ ಇಂಥ ನಿತ್ಯ ಬಳಕೆ ವಸ್ತುಗಳು ಸರೋಜಾನ ಹೆಸರಲ್ಲಿ ಬರ್ತವೆ. ಆ ಸಂದರ್ಭದಲ್ಲಿ ಆ ಬಾಲನಟಿ ಅಭಿನಯಿಸಿದ್ದು ಮೂರೇ ಸಿನಿಮಾಗಳು. ಆದ್ರೆ ಆ ಹುಡುಗಿಗೆ ಅವರು ಮುಂದುವರ್ಸಕ್ ಬಿಡಲ್ಲ. ಆ ಸಂದರ್ಭದಲ್ಲಿ ಬಂದಂತ ಆಗ ಸಿನಿಮಾ ರಂಗಕ್ಕೆ ತಮಿಳ್ನಾಡಿನಲ್ಲಿ ಬಾಲ ಸರೋಜಾನವಳು ಆ ಬಾಲನಟಿ ಕ್ರಾಂತಿ ಎಬ್ಬಿಸಿದ್ಲು. ಮುಂದೆ ಈ ಹಿನ್ನೆಲೆ ಈ ಹಿನ್ನೆಲೆ ಇರುವ ತಮಿಳು ಚಿತ್ರರಂಗಕ್ಕೆ ಬಿ ಸರೋಜಾದೇವಿ ಪ್ರವೇಶಿಸಿದ್ದೇ ಈ ಹೆಸರೇ ಆಕರ್ಷಣೆಗೆ ಒಳಗಾಗುತ್ತೆ. ಅವರನ್ನ ತಮಿಳು ಚಿತ್ರರಂಗ, ತಮಿಳು ಪ್ರೇಕ್ಷಕರು ನಿರಂತರ ಅವರ ಅಭಿಮಾನಿಯಾಗಿರೋದು ಇವತ್ತಿಗೂ ಸಾಕ್ಷಿಯಾಗಿದೆ. ತಮಿಳು ನಿರ್ಮಾಪಕರು ಆ ಅವರ ಯಶಸ್ಸಿನ ಹೇಗೆ ಯಶಸ್ಸು ಬರುತ್ತೆ ಅಂದ್ರೆ ಅವರ ಸೂಟ್ ಕೇಸ್ ಹಿಡಿದು ತಮಿಳು ನಿರ್ಮಾಪಕರು ಇವರ ಸರೋಜಾದೇವಿ ಅವರ ಕಾಲ್ ಶೀಟ್ಗಾಗಿ ಅವರ ಮನೆ ಮುಂದೆ ಕ್ಯೂ ನಿಲ್ತಾ ಇದ್ರಂತೆ. ಅವರ ಜನಪ್ರಿಯತೆಯನ್ನ ಮನದಟ್ಟು ಮಾಡುವ ಸಿನಿಮಾ ಜಗತ್ತಿನ ಆಡುನುಡಿಯಾಗಿ ಇದನ್ನು ಪರಿಗಣಿಸಬೇಕು. ಮೂರು ವರ್ಷಗಳ ಹಿಂದೆ ತಮಿಳಿನ ಆದವನ್ ಎನ್ನುವ ಸೂರ್ಯ ನಾಯಕನಾಗಿರುವ ಚಲನಚಿತ್ರದಲ್ಲಿ ಸರೋಜಾದೇವಿ ಅಭಿನಯಿಸಿರ್ತಾರೆ. ಅದರಲ್ಲಿ ಅಭಿನಯಿಸಿದ್ದ ಪ್ರತಿಯೊಬ್ಬ ಕಲಾವಿದರು ಸರೋಜಾದೇವಿ ಅವರ ಬಗ್ಗೆ ಅಭಿಮಾನಿ ಅಭಿಮಾನದಿಂದ ಮಾತನಾಡಿರೋದನ್ನ, ಗೌರವಿಸಿರೋದನ್ನ ಚಿತ್ರದಲ್ಲಿ ದೃಶ್ಯ ಚಿತ್ರದಲ್ಲಿ ಗೋಚರವಾಗುತ್ತೆ. ಅಲ್ಲದೆ ಸರೋಜಾದೇವಿ ಅವರನ್ನ ಹಾಡಿ ಹೊಗಳುವ ಹಾಡು ಕೂಡ ಆ ಸಿನಿಮಾದಲ್ಲಿ ಇದೆ ಇದೆ. ಹಿರಿಯ ಕಲಾವಿದೆಯರನ್ನ ಗೌರವದಿಂದ ನಡೆಸ್ಕೊಳ್ಳೋದು ಅನ್ನೋದು ಅಂದ್ರೆ ಯಾವ ರೀತಿ. ಆದ್ರೆ ತಮಿಳ್ ತೆಲುಗುನಲ್ಲಿ ಜಯಂತಿಯವರಿಗೆ ಅವಮಾನ ಆಗಿದ್ದು, ಅವ್ರಿಗೂ ಹೊಡೆದಿದ್ದು ಅದೇ ಚಿತ್ರ ದಕ್ಷಿಣ ಚಿತ್ರರಂಗದಲ್ಲೂ ನಡೆದಿದೆ. ಇಲ್ಲಿ ಅದನ್ನು ಸಹ ನಾವು ಜ್ಞಾಪಿಸ್ಕೋಬೇಕಾಗ್ತದೆ. ಪ್ರಜ ಈ ಸಂದರ್ಭದಲ್ಲಿ ಮತ್ತೆ ಸಿನಿಮಾದಲ್ಲಿ ಅವರು ಆ ಇತ್ತೀಚೆಗೆ ಮಾಡ್ತಾರಾ ಇಲ್ವಾ ಅಂತ ನೋಡ್ತಾ ಇರೋ ಸಂದರ್ಭದಲ್ಲಿ ಇವತ್ತು ಕಾಲ ಕಾಲ ಅವರನ್ನು ಕರ್ಕೊಂಡು ಹೋಗಿದೆ. ಅಂದ್ರೆ ಅವರು ಹೇಗೆ ಅವರ ತಂದೆಯ ಬೆರಳಿಡ್ದು ಬೆರಳಿಡ್ದು ಸ್ಟುಡಿಯೋ ಸ್ಟುಡಿಯೋಗಳಿಗೆ ಹೋಗಿ ನೃತ್ಯ ಕಲಿತು ಏನೆಲ್ಲ ಸಾಧಿಸ್ಬೇಕು ಸಾಧನೆ ಮಾಡಿ, ಅವ್ರ ತಾಯಿ ಏನ್ ಚೌಕಟ್ಟು ಹಾಕಿದ್ರಲ್ಲ ಅದ್ರಲ್ಲಿ ಸಾಧನೆ ಮಾಡಿ, ಮತ್ತು ಅವರು ಅನೇಕ ಸಿನಿಮಾ ಜೂರಿಯಾಗಿಯೂ ಸಹ ಅನೇಕ ಪ್ರಶಸ್ತಿಗಳ ಸಿನಿಮಾಗಳನ್ನ ಆಯ್ಕೆ ಮಾಡುವ ಜೂರಿ ಜೂರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಒಟ್ಟಾರೆ ಅವರು ಸಮಾಜಕ್ಕೆ ಕೊಟ್ಟಿದ್ದಾರೆ, ಸಮಾಜವು ಅವರಿಗೆ ಸಾಕಷ್ಟು ಕೊಟ್ಟಿದೆ. ತುಂಬು ಜೀವನವನ್ನ ನಡೆಸಿದ್ದಾರೆ. ಇವತ್ತು ಸರ್ಕಾರವು ಅವರಿಗೆ ಗೌರವ ಕೊಟ್ಟು ಅಂತಿಮ ವಿದಾಯ ಹೇಳ್ತದೆ. ಸಾಯಂಕಾಲ ಇವತ್ತು ಸಂಜೆ ಅವರ ಅಂತ್ಯ ಸಂಸ್ಕಾರಗಳು ನಡೆಯುತ್ತವೆ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ವಿಚಾರಗಳನ್ನ ಹೇಳ್ತಿರ್ತೀವಿ. ಅಲ್ಲಿವರೆಗೂ SION kannadaವನ್ನು ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ. ಎಲ್ಲಿದೆ ಸ್ಟೋರಿ?